ಎಲ್ರಿಗೂ ನಮಸ್ತೆ. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಮುಂಬರುವಂಥ ಸಾಮಾನ್ಯ ಕನ್ನಡ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಈಗಾಗಲೇ ನಡೆದಿರ್ತಕ್ಕಂಥ ಸಾಮಾನ್ಯ ಕನ್ನಡ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೊಳಪಡಿಸ್ತಾ ಇದ್ದೀನಿ. ಕ್ವಶನ್ ಪೇಪರ್ ಕೋಡು ಐನೂರ ಅರವತ್ತೆಂಟು, group C non technical K P S C. ನಲವತ್ತ ಐದನೇ ಪ್ರಶ್ನೆವರೆಗೆ ಲಾಸ್ಟ್ ಕ್ಲಾಸಲ್ಲಿ ನೋಡಿದ್ದು. ನಲವತ್ತ ಆರನೇ ಪ್ರಶ್ನೆ, ನೀರೊಳಗಿರ್ದುಂ ಬೆಮರ್ತನ್ ಉರಗ ಪತಾಕಂ, ಇಲ್ಲಿ ಬರುವ ಅಲಂಕಾರ ಶಬ್ದಾಲಂಕಾರ, ರೂಪಕಾಲಂಕಾರ, ಉಪಮಾಲಂಕಾರ, ಉತ್ಪ್ರೇಕ್ಷಾಲಂಕಾರ. ಪ್ರಶ್ನೆ ಪತ್ರಿಕೆಯನ್ನು ಓದಬೇಕಾದ್ರೆ ಈ ಪ್ರಶ್ನೆಗೆ ಅಲಂಕಾರ ಯಾವುದು ಅಂತ ತಿಳ್ಕೊಂಡು ಮುಂದೆ ಕಂಟಿನ್ಯೂ ಮಾಡೋದಕ್ಕಿಂತ ಸ್ವಲ್ಪ ಈ ಸಾಲು ಯಾವ ಕಾವ್ಯದ್ದು, ರನ್ನನ ಸಾಹಸ ಭೀಮ ವಿಜಯ ಅಥವಾ ಗದಾ ಯುದ್ಧ ಬರುವಂಥ ಸಾಲು. ಉರಗ ಅಂದರೆ ಸರ್ಪ, ಪತಾಕ ಅಂದರೆ ಧ್ವಜ. ಉರಗದ ಸರ್ಪ ತನ್ನ ಧ್ವಜದಲ್ಲಿ ಸರ್ಪದ ಚಿಹ್ನೆಯನ್ನು ಹೊಂದಿರತಕ್ಕಂಥವನು ಯಾರು? ಅವನು ಉರಗ ಪತಾಕ. ಉರಗ ಪತಾಕ ಅಂದರೆ ದುರ್ಯೋಧನ. ಪದಗಳ ಅರ್ಥಕ್ಕೆ ಉರಗ ಪತಾಕ ಅಂದರೆ ಯಾರು? ದುರ್ಯೋಧನ. ಉರಗ ಅಂದರೆ ಸರ್ಪ, ಪತಾಕ ಅಂದರೆ ಧ್ವಜ. ಇನ್ನೊಂದು ಈ ಸಾಲಿನ ಅರ್ಥ, ನೀರೊಳಗಿದ್ದರೂ ಬೆವರುತ್ತಿದ್ದನು ದುರ್ಯೋಧನ. ನೀರೊಳಗಿದ್ದರೂ ಬೆವರುತ್ತಿದ್ದನು ದುರ್ಯೋಧನ. ವೈಶಂಪಾಯನ ಸರೋವರದೊಳಗಡೆ ದುರ್ಯೋಧನ ಕುಳಿತಿದ್ದಾಗ ಅಲೆಗೆ ಬಂದಂಥ ಭೀಮ ಸಿಂಹನಾದವನ್ನು ಮಾಡ್ತಾನೆ. ಅದರಿಂದ ನೀರೊಳಗಿದ್ದರೂ ಬೆವರಿದನು ದುರ್ಯೋಧನ ಅನ್ನುವಂಥದ್ದು ರನ್ನನ ಗದಾಯುದ್ಧದಲ್ಲಿ ಬರುವಂಥ ಸಾಲು. ಮತ್ತು ನಿಮಗೆ ಈ ಸಾಲನ್ನು ವಾಚ್ಯಾರ್ಥ, ಲಕ್ಷ್ಯಾರ್ಥ ಮತ್ತು ವ್ಯಂಗ್ಯಾರ್ಥ ಈ ರೀತಿಯ ಪ್ರಶ್ನೆ ಕೇಳ್ತಾರೆ. ಅದಕ್ಕೆ ಉತ್ತರ ನೀವು ವ್ಯಂಗ್ಯಾರ್ಥ ಅಂತ ಬರೀಬೇಕು. ಒಂದು ಪ್ರಶ್ನೆ ಕೇಳ್ತಾರೆ ಗ್ರೂಪ್ ಸಿ ನಾನ್ ಟೆಕ್ನಿಕಲ್.
ಈ ರೀತಿ ಇತ್ತೀಚೆಗೆ, ಮೊದಲೆಲ್ಲ ಏನಾಗ್ತಿತ್ತು, ಅಲಂಕಾರಗಳ ಬಗ್ಗೆ ಕೊಡಬೇಕಾದ್ರೆ ಹೊಸಗನ್ನಡದಾಗ ಕೊಡ್ತಿದ್ರು, ಇತ್ತೀಚೆಗೆ ಹಳಗನ್ನಡದಾಗ ಕೊಡ್ತಿದ್ದಾರೆ. ಉತ್ಪ್ರೇಕ್ಷೆ ಅಲಂಕಾರ, ಇರುವಂಥ ವಿಚಾರವನ್ನು ಹೆಚ್ಚುಗಾರಿಕೆಯಿಂದ ಉತ್ಪ್ರೇಕ್ಷೆ ಮಾಡಿ ಹೇಳುವಂಥದ್ದು ಉತ್ಪ್ರೇಕ್ಷೆ ಅಲಂಕಾರ. ಇಲ್ಲಿ ನಿಮಗೆ ಶಬ್ದ ಅಲಂಕಾರ, ಉಪಮಾಲಂಕಾರ, ರೂಪಕಾಲಂಕಾರ, ಉತ್ಪ್ರೇಕ್ಷೆ ಅಲಂಕಾರ ಅಂತ ಕೊಟ್ಟಿದ್ದಾರೆ. ಉಪಮಾಲಂಕಾರ, ರೂಪಕಾಲಂಕಾರ, ಉತ್ಪ್ರೇಕ್ಷೆ ಅಲಂಕಾರ ಇವೆಲ್ಲ ಅರ್ಥ ಅಲಂಕಾರಗಳು. ನಲವತ್ತ ಏಳನೇ ಪ್ರಶ್ನೆ, ತಿಂದಿತು ಕ್ರಿಯಾಪದ, ಭೂತಕಾಲ, ನಪುಂಸಕಲಿಂಗ, ಏಕವಚನದಲ್ಲಿದೆ. ಇದನ್ನು ಬಿಡಿಸ್ಬರೆದ್ರೆ ತಿನ್ನು ಪ್ಲಸ್ the plus ಇತು, ಧಾತು ಕಾಲಸೂಚಕ ಪ್ರತ್ಯಯ, ಆಖ್ಯಾತ ಪ್ರತ್ಯಯಗಳು ಸೇರಿ ಕ್ರಿಯಾಪದಗಳಾಗ್ತವೆ. ಧಾತುವಿಗೆ ಕಾಲಸೂಚಕ ಪ್ರತ್ಯಯ ಸೇರಿಕೊಂಡು ಕಾಲಸೂಚಕ ಪ್ರತ್ಯಯದ ನಂತರ ಆಖ್ಯಾತ ಪ್ರತ್ಯಯಗಳು ಸೇರಿಕೊಂಡ್ರೆ ಕ್ರಿಯಾಪದಗಳಾಗ್ತವೆ. ತಿನ್ನು the plus ಇತು ಸೇರಿಕೊಂಡು ತಿಂದಿತು ಆಗಿದೆ. ಕಾಲಸೂಚಕ ಪ್ರತ್ಯಯಗಳು ಕಾಲವನ್ನು ಸೂಚಿಸಿದ್ರೆ ಆಖ್ಯಾತ ಪ್ರತ್ಯಯಗಳು ಲಿಂಗ, ವಚನ ಮತ್ತು ಪುರುಷವನ್ನು ಸೂಚಿಸ್ತವೆ. ಭೂತಕಾಲ, ನಪುಂಸಕಲಿಂಗ, ಏಕವಚನ, ಪ್ರಥಮ ಪುರುಷದಲ್ಲಿದೆ. ಇದಕ್ಕೆ ಉತ್ತರ ಅವರು ಫಸ್ಟ್ ಕೀ ಆನ್ಸರ್ ಬಿಟ್ಟಿದ್ದು ಫೋರ್ ಬಿಟ್ಟಿದ್ರು. ರಿವೈಸ್ಡ್ ಕೀ ಆನ್ಸರಲ್ಲಿ ಗ್ರೇಸ್ ಬಿಟ್ಟಿದ್ದಾರೆ. ಪ್ರಶ್ನೆ ತಪ್ಪಿದ್ರೆ ಶೇಕಡ ಅರವತ್ತಕ್ಕಿಂತ ಹೆಚ್ಚಿದ್ರೆ ಗ್ರೇಸ್ ಕೊಡ್ತಾರೆ. ಆಪ್ಷನ್ಗಳು ನಾಲ್ಕು ಸರಿ ಇಲ್ಲ ಅಂದಾಗ ನಿಮಗೆ ಗ್ರೇಸ್ ಕೊಡ್ತಾರೆ. ಮತ್ತು ತುಂಬ ಜನ ಕೇಳುವಂಥದ್ದು ಏನು ಅಂದರೆ, ಗ್ರೇಸು ಎಲ್ರಿಗೂ ಕೊಡ್ತಾರೆ, ಬರೀ ಅಟೆಂಡ್ ಮಾಡಿದವ್ರಿಗೆ ಕೊಡ್ತಾರಂತ. ಯಾವಾಗ? ನೆಗೆಟಿವ್ ಇದ್ದಾಗ. ನಲವತ್ತೇಳನೇ ಪ್ರಶ್ನೆಗೆ ನೀವು ಅಟೆಂಡ್ ಮಾಡಿ ಬಿಡಿ, ನಿಮಗೆ ಅಂಕ ಗ್ರೇಸ್ದು ಸಿಕ್ಕೇ ಸಿಗುತ್ತೆ. ನಲವತ್ತ ಎಂಟನೇ ಪ್ರಶ್ನೆ, ಮನೆಗೆ ಪದದಲ್ಲಿರುವ ವಿಭಕ್ತಿ ಪ್ರತ್ಯಯ ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ. ತುಂಬ ಸರಳವಾದಂಥ ಪ್ರಶ್ನೆ. ಚತುರ್ಥಿ ವಿಭಕ್ತಿ, ಚತುರ್ಥ, ಚತುರ್ಥಿ.
ನಲವತ್ತೊಂಬತ್ತನೇದು ಸರಿಯಾದ ಪದವನ್ನು ಗುರುತಿಸಿ ಅಂತ, ಅಂದರೆ ಶುದ್ಧ ರೂಪ ಅಥವಾ ಕಾಗುಣಿತ ದೋಷ ಇಲ್ಲದೆ ಇರೋದು ಅಂತ ಅರ್ಥ. ತುಂಬ ಜನ ಕಷ್ಟ ಅಂತ ಹೇಳ್ತಾರೆ, ಯಾಕೆಂದರೆ ನಾಲ್ಕು ಒಂದೇ ರೀತಿ ಇರ್ತವೆ. ಎರಡು ಸಾವಿರದ ಹದಿನೈದಕ್ಕಿಂತ ತುಂಬ ಮೊದಲು ತುಂಬ ಕಷ್ಟ ಕೊಡ್ತಿದ್ರು, ಇತ್ತೀಚೆಗೆ ಸ್ವಲ್ಪ ಈಸಿ ಕೊಡ್ತಿದ್ದಾರೆ. ನೀವು ಪದಗಳ ಸರಿರೂಪವನ್ನು ಅಥವಾ ಶುದ್ಧ ರೂಪವನ್ನು ಗುರುತಿಸಬೇಕಾದ್ರೆ ಮೊದಲನೇ ಕೆಲಸ ಏನು ಮಾಡಬೇಕು ಅಂದರೆ ಎಕ್ಸಾಮ್ ಹಾಲಲ್ಲಿ ಕೂತ್ಕೊಂಡು ಬಿಡ್ಸ್ ಬರಿಬೇಕು. ಬಿಡ್ಸ್ ಬರ್ಕೊಂಡ್ರೆ ಏಯ್ಟಿ ಪರ್ಸೆಂಟ್ ಆನ್ಸರ್ ಬಂದ್ಬಿಡುತ್ತೆ. ಉದಾಹರಣೆಗೆ ಇಲ್ಲಿ ನಾಲ್ಕು ಪದ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಈ ಥರ ಕ್ವಶನ್ ಮಾಡೋದಕ್ಕಿಂತ ಅವ್ರು ಇಲ್ಲೊಂದು ಕೊಟ್ಟು ಇದರಲ್ಲಿ ಯಾವ ಸರಿ ಅಥವಾ ತಪ್ಪು ಅಂತ ಕೇಳಬೇಕು. ಇರಲಿ, ಈಗ ನೋಡಿ ಇಲ್ಲಿ ನೀವು ಒಂದು ಮದನ್ಮುತ, ಮದನ ಮುತ್ತ, ಮದೋನ್ಮತ್ತ, ಮದೋನ್ ಇಲ್ಲಿ ಹಾಂ ಮದೋನ್ಮತ್ತ, ಮದೋನ್ಮತ ಅಂತ ಇಲ್ಲಿ ಚೇಂಜ್ ಮಾಡಿದ್ದಾರೆ. ಒಂದು ತಕ್ಷಣ ಗೊತ್ತಾಗೋದೇ ಇಲ್ಲ ಎಕ್ಸಾಮಲ್ಲಿ. ನೋಡಿ ಇಲ್ಲಿ ಚೇಂಜಸ್ ಒಂದು. ಈಗ ನೀವು ಬಿಡ್ಸ್ ಬರ್ಕೊಂಡ್ರೆ ಮದನ ಪ್ಲಸ್ ಉನ್ಮತ್ತ ಅಂತ ಬಿಡ್ಸ್ ಬರ್ಕೊಂಡ್ರೆ ಇಲ್ಲಿ ನಕಾರ ಇರೋದ್ರಿಂದ ಇದು ಉತ್ತರ ಅಲ್ಲ ಅಂತ ಗೊತ್ತಾಗ್ಬಿಡುತ್ತೆ. ಇದು ಉತ್ತರ ಅಲ್ಲ, ಇದು ಉತ್ತರ ಅಲ್ಲ ಅಂತ ಈಸಿಯಾಗಿ ಆನ್ಸರ್ನ ಐಡೆಂಟಿಫಿಕೇಶನ್ ಮಾಡ್ಬೋದು. ಒಂದು ಇನ್ನೂ ಪರ್ಫೆಕ್ಟಾಗಿ ಬೇಕು ಅಂದರೆ ಕೆಲವೊಂದು ಪದಗಳು ಸಂಧಿ ಆಗ್ತಿರ್ತವೆ. ಅಕಾರಕ್ಕೆ ಉಕಾರ ಬಂದರೆ ಓಕಾರ ಆಗುತ್ತೆ. ಮದನ ಅನ್ನೋದು ಸಂಸ್ಕೃತ ಪದ, ಉನ್ಮತ್ತ ಅನ್ನೋದು ಸಂಸ್ಕೃತ ಪದ. ಆಗೇನಾಗುತ್ತೆ, ಇಲ್ಲಿ ದೀರ್ಘ ಬರೋದ್ರಿಂದ ಸಂಧಿ ಪದ ಆದಾಗ ನೋಡಿ ಇಲ್ಲಿ ದೀರ್ಘ ಬರ್ತಾ ಇದೆ, ಮದೋನ್ಮತ್ತ ಅಂತ ನೀವು ಆನ್ಸರ್ ಮಾಡ್ಬೋದು. ಅರ್ಥ ಬರ್ಕೊಳ್ಳಿ. ಮದೋನ್ಮತ್ತ ಎಂದರೆ ಕಾಮದಿಂದ ಸೊಕ್ಕಿದ. ಮದನ್ಮ ಮದೋನ್ಮತ್ತ ಅಂದರೆ ಕಾಮದಿಂದ ಸೊಕ್ಕಿದ ಅಂತ. ಮದನ್ ಮದೋನ್ಮತ್ತೆ ಅಂತ ಇನ್ನೊಂದು ಸ್ತ್ರೀಲಿಂಗ ಪದ ಇದೆ. ಸ್ತ್ರೀಲಿಂಗ ಪದ ಮದೋನ್ಮತ್ತ ಪುಲ್ಲಿಂಗ, ಮದೋನ್ಮತ್ತೆ ಸ್ತ್ರೀಲಿಂಗ. ಕಾಮದಿಂದ ಮದಿಸಿದವಳು. ಕಾಮದಿಂದ ಮದಿಸಿದವಳು.
ಐವತ್ತನೇ ಪ್ರಶ್ನೆ, ಕಾಡು ಮೇಡು ಮಾಟ ಡ್ಯಾಶ್ ಅಂತ ಕೊಟ್ಟಿದ್ದಾರೆ. ತಂತ್ರ, ಮಂತ್ರ, ಸೂತ್ರ, ಛಲ. ಮಾಟ, ಮಂತ್ರ, ಕಾಡು ಮೇಡು ಇವುಗಳನ್ನು ಜೋಡು ನುಡಿ ಅಂತ ಕರಿತೀವಿ. ಐವತ್ತ ಒಂದು, ಪಕ್ಷಪಾತ ಪದದ ವಿರುದ್ಧಾರ್ಥಕ ಪದ. ನೀವು ವಿರುದ್ಧಾರ್ಥಕ ಗುರುತಿಸಬೇಕಾದ್ರೆ ಇದರ ಅರ್ಥ ನೋಡ್ಕೊಳ್ಳಿ ಫಸ್ಟು. ಅಪಕ್ಷಪಾತ ಒಂದನೇದು ವಿರುದ್ಧಾರ್ಥಕ ಪದಗಳು ನೋಡ್ಬೇಕಾದ್ರೆ ಅವ್ರು ಕೊಟ್ಟಿರೋ ಪದದ ಅರ್ಥ. ಎರಡನೇದು ನಾಲ್ಕು ಆಪ್ಷನ್ಗಳಲ್ಲಿ ಯಾವ ಬಳಕೆಯಲ್ಲಿ ಇದ್ದಾವೆ ಅಂತ. ಈಗ ಪಕ್ಷಾತೀತ ಅನ್ನೋದು ಬಳಕೆಯಲ್ಲಿದೆ, ನಿಷ್ಪಕ್ಷಪಾತ ಅನ್ನೋದು ಬಳಕೆಯಲ್ಲಿದೆ, ಪಕ್ಷಪಾತೇತರ ಅಂತ ಬಳಕೆಯಲ್ಲಿಲ್ಲ, ಅಪಕ್ಷಪಾತ ಅಂತ ಬಳಕೆಯಲ್ಲಿಲ್ಲ. ಇವೆರಡು ಒಂದ್ಸಲ ಬಿಟ್ಟು ಈಗ ಪಕ್ಷಪಾತ ನಿಶ್ ನಿಶ್ ನಿಷ್ಪಕ್ಷಪಾತ ಅಂತ ನೋಡಿದಾಗ ಪಕ್ಷಪಾತ ನಿಷ್ಪಕ್ಷಪಾತ ಅಂತ ಹೇಳ್ಬಿಟ್ಟು ಆನ್ಸರ್ನ ಮಾಡ್ಬೋದು. ಪಕ್ಷಪಾತ ಅಂದರೆ ತಾರತಮ್ಯ ಮಾಡೋದು, ನಿಷ್ಪಕ್ಷಪಾತ ಅಂದರೆ ತಾರತಮ್ಯ ಮಾಡದೇ ಇರೋದು. ಐವತ್ತ ಎರಡನೇದು ಪದದ ಅರ್ಥ ಲೇಸಾಯಿತು, ತಪ್ಪಾಯಿತು, ಒಳಿತಾಯಿತು, ಗೊಂದಲವಾಯಿತು, ಸ್ಪಷ್ಟವಾಯಿತು. ನಿಮಗೆ ಬೇಕು ಅಂದರೆ ಕೀ ಆನ್ಸರ್ಗಳನ್ನ ನಾನು ಇಟ್ಟಿದ್ದೀನಿ, ಅಫಿಷಿಯಲ್ ಕೀ ಆನ್ಸರ್. ನೀವು ಬೇಕಾದ್ರೆ ಇಲ್ಲಿ ತಗೋಬೋದು, ನಿಮಗೂ ಸಿಗುತ್ತೆ ವೆಬ್ಸೈಟಲ್ಲಿ, ನೀವು ಬೇಕಾದ್ರೆ ತಗೊಳ್ಳಿ. ಇಲ್ಲೆಲ್ಲ ಅಫಿಷಿಯಲ್ ಕೀ ಆನ್ಸರ್ ಇದೆ. ಮತ್ತು ರಿವೈಸ್ಡ್ ಕೀ ಆನ್ಸರ್ ಬೇಕು ಅಂದರೆ ರಿವೈಸ್ಡ್ ಕೀ ಆನ್ಸರ್ ಇಲ್ಲಿದೆ ನೋಡಿ. ಲೇಸಾಯಿತು, ಒಳ್ಳೇದಾಯಿತು ಅಂತ ಲೇಸಾಯಿತು. ಪದದರ್ಥ ನಾಲ್ಕು ನೋಡಿ ಅತಿ ಹತ್ತಿರದ ಉತ್ತರವನ್ನು ನೀವು ಬರೀಬೇಕು. ಐವತ್ತ ಮೂರನೇದು, ಕೆಳಗಿನವುಗಳಲ್ಲಿ ಸ್ವೀಕರಣ ಪದ ಯಾವುದು ಅಂತ, ಬೇರೆ ಭಾಷೆಯಿಂದ ಕನ್ನಡಕ್ಕೆ ಬಂದಿರುವಂಥದ್ದು. ಲೈವಲ್ಲಿ ಇರ್ತಕ್ಕಂಥವ್ರೆಲ್ಲರೂ ಆನ್ಸರ್ ಮಾಡಿ. ಲೈವಲ್ಲಿ ಇರ್ತಕ್ಕಂಥವ್ರೆಲ್ಲರೂ ಆನ್ಸರ್ ಮಾಡಿ. ಅಡವಿ, ನೆಲ, ಹೊಲ, ಬಸ್ಸು.
ಬಸ್ಸು, ಬಸ್ ಅನ್ನುವಂಥ ಪದ ಕನ್ನಡದಲ್ಲಿ ಬಸ್ಸು ಆಗಿದೆ. ಇದು ಇಂಗ್ಲಿಷ್ ಭಾಷೆಯಿಂದ ಕನ್ನಡಕ್ಕೆ ಬಂದಂಥ ಪದ. ಇಂಗ್ಲಿಷ್ ಪದಗಳನ್ನ ಕೊಟ್ಟಾಗ ಏನು ಕಷ್ಟ ಆಗಲ್ಲ, ತುಂಬ ಸುಲಭ ಆಗುತ್ತೆ. ಆದರೆ ಕನ್ನಡ ಪದಗಳು ಮತ್ತು ಸಂಸ್ಕೃತ ಪದಗಳು ಕೊಟ್ಟಾಗ ಸ್ವಲ್ಪ ಕಷ್ಟ. ನಿಮಗಿಲ್ಲಿ ಬೇರೆ ದೇಶದ ಶಬ್ದಗಳನ್ನ ಕೊಟ್ಟಾಗ ನೀವು ಸಂಸ್ಕೃತ ಪದಗಳನ್ನು ದೇಶ ಶಬ್ದಗಳು ಅಂತಲೇ ಅನ್ಕೋಬೇಕು. ಈಗ ಅಡವಿ, ಅಟವಿ, ಸಾರಿ ಅಟವಿ ಅಡವಿ, ಇದು ಸಂಸ್ಕೃತದಿಂದ ಕನ್ನಡಕ್ಕೆ ಬಂದಿರೋದು. ನೆಲ ಕನ್ನಡ ಪದ, ಹೊಲ ಕನ್ನಡ ಪದ. ಆದರೆ ಇಂಗ್ಲೀಷ್ ಪದ ಇರೋದ್ರಿಂದ ಉತ್ತರ ನೀವು ಇದನ್ನು ಚಾಯ್ಸ್ ಮಾಡ್ಕೋಬೇಕು. ಈ ರೀತಿ ಪ್ರಶ್ನೆಗಳು ಬರ್ತವೆ. ಕೆಲವೊಂದು ಸರಿ ಏನು ಮಾಡ್ತಾರೆ, ಈಗ ಉದಾಹರಣೆಗೆ ಇಲ್ಲಿ ಬಸ್ಸು ಅನ್ನೋ ಸ್ಥಳದಲ್ಲಿ ಮನೆ ಅಂತ ಕೊಡ್ತಾರೆ. ಆಗ ಮನೆ ಕನ್ನಡ ಪದ, ಹೊಲ ಕನ್ನಡ ಪದ, ನೆಲ ಕನ್ನಡ ಪದ. ಅಡವಿ ಅಥವಾ ಅಟವಿ ಕೊಡ್ತಾರಲ್ಲ, ತತ್ಸಮ ತದ್ಭವಗಳನ್ನ ಅವನ್ನೇ ಅನ್ಯದೇಶ ಶಬ್ದಗಳು ಅಥವಾ ಸ್ವೀಕರಣ ಶಬ್ದಗಳು ಅಂತ ಕೊಟ್ಟಿದ್ದಾರೆ. ಎರಡು ಸಾವಿರದ ಹದಿನೇಳರ ಪ್ರಶ್ನೆ ಪತ್ರಿಕೆ ನೋಡ್ರೆ ಗೊತ್ತಾಗುತ್ತೆ. ನಾನು ಎಲ್ಲ ಕ್ವಶನ್ ಪೇಪರ್ನು ಅನಾಲಿಸಿಸ್ ಮಾಡ್ತಾ ಇದ್ದೀನಿ, ಮಾಡಿದ್ದೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಕ್ಲಾಸ್ ಇಷ್ಟ ಆದರೆ, ಮತ್ತು ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿ. ಈ ಪ್ರಶ್ನೆಗಳನ್ನ ಅಟೆಂಡ್ ಮಾಡ್ಬೇಕಾದ್ರೆ ಓಲ್ಡ್ ಕ್ವಶನ್ ಪೇಪರಲ್ಲಿ ಯಾವ ರೀತಿ ಪರಿಗಣಿಸಿದ್ದಾರೆ ಅದನ್ನು ನೀವು ಗಮನಿಸಬೇಕು. ಇದು ಅಷ್ಟೇ, ದೇಶೀಯ ಮತ್ತು ಅನ್ಯದೇಶೀಯ ಪದಗಳು. ಒಂದು ಅಚ್ಚಗನ್ನಡ ಪದ, ಉಳಿದಂಥವು ಅನ್ಯ ಭಾಷಾ ಪದಗಳು. ಈಗ ನೋಡಿ ಇಲ್ಲಿ ಭೂಮಿ, ನೆಲ, ಕ್ಷಿತಿಜ, ಧರಿತ್ರಿ ಅಂತ ಇದೆ. ನೆಲ ಅನ್ನೋದು ಇಲ್ಲೂ ಬಂದಿದೆ ಮತ್ತು ಇಲ್ಲೂ ಬಂದಿದೆ. ಅದಕ್ಕೆ ಎಲ್ಲ ಕ್ವಶನ್ಗೂ ಆನ್ಸರ್ ರೆಡಿ ಮಾಡಿಕೊಂಡು ನೀವು ಆನ್ಸರ್ ಮಾಡಿದ್ರೆ ಒ ಎಮ್ ಆರ್ ಶೀಟಿಗೆ ನಿಮಗೆ ಈಸಿ ಆಗುತ್ತೆ, ಒಂದೆರಡು ಕ್ವಶನ್ ಜಾಸ್ತಿ ಮಾಡ್ಬೋದು. ಈಗ ಭೂಮಿ ಅನ್ನೋದು ಸಂಸ್ಕೃತ ಪದ, ಕ್ಷಿತಿಜ ಅನ್ನೋದು ಸಂಸ್ಕೃತ ಪದ, ಧರಿತ್ರಿ ಅನ್ನೋದು ಸಂಸ್ಕೃತ ಪದ. ಮಹಾಪ್ರಾಣಾಕ್ಷರದಿಂದ ಈಸಿಯಾಗಿ ಸಂಸ್ಕೃತ ಪದ ಅಂತ ಗುರುತಿಸ್ಬೋದು. ಭೂಮಿ ಮಹಾಪ್ರಾಣಾಕ್ಷರ ಇದೆ, ಸಂಸ್ಕೃತ ಪದ ಅಂತ ಗುರುತಿಸ್ಬೋದು. ಮಹಾಪ್ರಾಣವನ್ನು ಅಕ್ಷರವನ್ನು ಒಳಗೊಂಡಿರ್ತಕ್ಕಂಥ ಪದಗಳೆಲ್ಲ ಸಂಸ್ಕೃತ ಪದಗಳು. ಇಲ್ಲದೆ ಇರೋವೆಲ್ಲ ಕನ್ನಡ ಪದಗಳು ಅಂತ ಭಾವಿಸಬಾರ್ದು. ಆದರೆ ಮಹಾಪ್ರಾಣ ಅಕ್ಷರಗಳಿದಾವೆಲ್ಲ ಸಂಸ್ಕೃತ ಪದಗಳು. ಉತ್ತರ ನೆಲ. ಐವತ್ತ ಐದನೇದು ಗೋವು, ಪಶು, ಆಕಳು, ಹಸು. ಇದರಲ್ಲಿ ಒಂದು ಪದ ಮಾತ್ರ ಕನ್ನಡ ಪದ. ಪಶು ಸಂಸ್ಕೃತ ಪದ, ಗೋವು ಸಂಸ್ಕೃತ ಪದ, ಪಶು ಹಸು ತತ್ಸಮ ತದ್ಭವ ಆಗುತ್ತೆ, ಇದು ಸಂಸ್ಕೃತ ಪದ. ನೋಡಿ ಅಲ್ಲಿ ಅಡವಿ ಅಟವಿ ಅನ್ನೋದನ್ನ ಅವರು ಕನ್ನಡ ಪದ ಅಂತಾನೆ, ಅಂದರೆ ಸ್ವೀಕರಣ ಶಬ್ದ ಅಲ್ಲ ಅಂತ ಕನ್ಸಿಡರ್ ಮಾಡಿದ್ದಾರೆ. ಇಲ್ಲಿ ಅನ್ಯ ಭಾಷಾ ಪದ ಅಂತ ಇನ್ಸ್ಟ್ರಕ್ಷನ್ ಕೊಟ್ಟಿರೋದನ್ನ ಕನ್ಸಿಡರ್ ಮಾಡಿದ್ದಾರೆ. ಆಕಳು ಅನ್ನೋದು ಕನ್ನಡ ಪದ.
ಆವು ಅನ್ನೋದು ಏಕವಚನ, ಆಕಳು ಅನ್ನೋದು ಬಹುವಚನ. ಆಕಳು ಅನ್ನೋದು ಏಕವಚನ ಅಂತ ಅನಿಸುತ್ತೆ, ನೀವು ಏಕವಚನ ಅಂತ ಬರಿಬೇಡಿ, ಉತ್ತರ ತಪ್ಪಾಗುತ್ತೆ. ಯಾಕೆಂದರೆ ಅವು ಪ್ಲಸ್ ಕಳ್ಳ ಸೇರಿಕೊಂಡು ಅವು ಆಕಳಾಗಿದೆ. ಒಂದ್ಸರಿ ಎಕ್ಸಾಮಲ್ಲಿ ಕೇಳಿದ್ದಾರೆ ಪಿ ಯು ಕಾಲೇಜ್ ಉಪನ್ಯಾಸಕರ ನೇಮಕಾತಿಲಿ. ಓಕೆ, ನೆಕ್ಸ್ಟು ಪಡೆನುಡಿಗಳನ್ನ ಕೊಟ್ಟಿದ್ದಾರೆ, ಅಂದರೆ ನುಡಿಗಟ್ಟುಗಳು ಅಂತ. ನುಡಿಗಟ್ಟು ಮತ್ತು ಪಡೆನುಡಿಗೆ ವ್ಯತ್ಯಾಸ ಇದೆ, ಆದರೆ ಸಾಮಾನ್ಯ ಕನ್ನಡ ಎಕ್ಸಾಮಿಂದ ಏನು ವ್ಯತ್ಯಾಸ ಇಲ್ಲ ಅಂತ ಅಂದ್ಕೊಳ್ಳಿ. ಹೊಟ್ಟೆಯಲ್ಲಿ ಹಾಕಿಕೊಳ್ಳು ನೋಡಿಕೊಂಡು ನೀವು ನಾಲ್ಕು ಆಪ್ಷನ್ ನೋಡಬೇಕು. ವಿಚಾರ ಮಾಡು, ಮೋಸ ಮಾಡು, ಊಟ ಮಾಡು, ಕ್ಷಮಿಸು. ಇಲ್ಲಿ ನುಡಿಗಟ್ಟು ಅಥವಾ ಪಡೆನುಡಿಲಿ ಒಂದು ಸಮಸ್ಯೆ ಏನು ಅಂದರೆ, ಒಂದು ಸರಿ ಅನ್ಸಿದ್ರೆ ಓಕೆ, ಒಂದೊಂದು ಸರಿ ಎರಡು ಸರಿ ಅನ್ನಿಸುತ್ತೆ, ಒಂದೊಂದು ಸರಿ ಮೂರು ಸರಿ ಅನ್ನಿಸುತ್ತೆ, ಒಂದೊಂದು ಸರಿ ನಾಲ್ಕು ಸರಿ ಅನ್ನಿಸುತ್ತೆ. ಆಗ ನೀವು ಅತಿ ಹತ್ತಿರದ ಸೂಕ್ತವಾದಂಥ ಉತ್ತರವನ್ನು ಆಯ್ಕೆ ಮಾಡ್ಕೋಬೇಕಾಗತ್ತೆ. ಆ ಕಾರಣ ಏನು ಅಂತ ಹೇಳಿದ್ರೆ, ಇರೋದ್ರಲ್ಲಿ ಬೆಸ್ಟ್ ಯಾವುದು? ಹೊಟ್ಟೆಯಲ್ಲಿ ಹಾಕಿಕೊಳ್ಳು ಅಂದರೆ ಕ್ಷಮಿಸು ಅಂತ. ಹಿಂದೆ ನಡೆದಿರ್ತಕ್ಕಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳ ಕ್ವಶನ್ ಪೇಪರ್ ನೋಡಿದ್ರೆ ನಿಮಗೆ ಯಾವ ಉತ್ತರನ ನೀವು ಚಾಯ್ಸ್ ಮಾಡಬೇಕು ಅಂತ ನಿಮಗೆ ಗೊತ್ತಾಗುತ್ತೆ. ಐವತ್ತೆಂಟು, ಧರಣಿ ಪದದ ಸಮಾನಾರ್ಥಕ ಪದ. ಅಡವಿ, ಇಳೆ, ಅರಣ್ಯ, ಕಾನನ. ಈ ಥರದ ಪ್ರಶ್ನೆಗಳನ್ನ ಅಟೆಂಡ್ ಮಾಡಬೇಕಾದ್ರೆ ನೋಡಿ ಇಲ್ಲಿ ಇಳೆ ಅಂದರೆ ಭೂಮಿ, ಧರಣಿ ಅಂದರೆ ಭೂಮಿ, ಅಡವಿ ಅಂದರೆ ಅರಣ್ಯ ಅಥವಾ ಕಾಡು, ಅರಣ್ಯ, ಕಾನನ ಅಂದರೆ ಅರಣ್ಯ. ಉತ್ತರ ಆಪ್ಷನ್ ಟು ಭೂಮಿ. ಐವತ್ತೊಂಬತ್ತನೇದು, ದಾರಾ ಪದದ ತದ್ಭವ ರೂಪ. ತತ್ಸಮ ಅಂದರೆ ಸಂಸ್ಕೃತದಿಂದ ಕನ್ನಡಕ್ಕೆ ಪದಗಳು ಬಂದಿದ್ದಾವೆ, ಅವು ಯಥಾವತ್ತಾಗಿ ಬಳಕೆ ಆದರೆ ಅವು ತತ್ಸಮಗಳು. ಅಲ್ಪ ಸ್ವಲ್ಪ ಬದಲಾವಣೆ ಅಥವಾ ಹೆಚ್ಚು ಬದಲಾವಣೆ ಅಥವಾ ಅತಿ ಹೆಚ್ಚು ಬದಲಾವಣೆ ಹೊಂದಿದರೆ ಅವು ತದ್ಭವಗಳು. ದಾರ ಇದು ಸ್ವಲ್ಪ ನೋಡಿ ಇಲ್ಲಿ ಇದು ಒಂದು ಸ್ವಲ್ಪ ಟಫ್ ಪ್ರಶ್ನೆ ಇದೆ. ಈ ಥರದವು ನೀವು ಈಗ ನೋಡಿ ಒಂದು ದರೆ ಇದು ಆಗಲ್ಲ ಅಂತ ಒಂದು ಆಪ್ಷನ್ ರಿಮೂವ್ ಮಾಡ್ಕೋಬೋದು. ಅಂದರೆ ಟ್ವೆಂಟಿ ಫೈವ್ ಪರ್ಸೆಂಟ್ ಹೊರಟೋಯ್ತು, ಇನ್ನು ಸೆವೆಂಟಿ ಫೈವ್ ಪರ್ಸೆಂಟ್ ಇದೆ. ಈ ಥರದ ಕ್ವಶನ್ಗಳನ್ನ ನೀವು ಅಟೆಂಡ್ ಮಾಡೋದು ಒಳ್ಳೆಯದು ಅಂತ ನಾನು ಭಾವಿಸ್ತೀನಿ. ಇದು ಸ್ವಲ್ಪ ಟಫೇ ಇತ್ತು. ಐವತ್ತ ಒಂಬತ್ತನೇ ಪ್ರಶ್ನೆ ನೋಡಿ, ಆಪ್ಷನ್ ಒನ್ ಅಂದರೆ ದಾರ, ತಾರೆ, ಇಲ್ಲಿ ಏಕಾರ ಆಗುತ್ತಲ್ಲ, ಮಾಲ, ಮಾಲೆ, ಅದನ್ನು ಗೆಸ್ ಮಾಡ್ಕೊಂಡಿದ್ರೆ ನೀವು ಇದಕ್ಕೆ ಸರಿ ಉತ್ತರ ಬರೀಬೋದಿತ್ತು. ಯಾರು ಎಕ್ಸಾಮ್ ಬರ್ದಿರೋರು ಮುಂದೆ ನೀವು ಆ ರೀತಿ ಯೋಚನೆ ಮಾಡಿ. ಅರವತ್ತೈದು ಕರುಣೆ ಪದದ ತತ್ಸಮ ರೂಪ ಅಂತ ಕೇಳಿದ್ದಾರೆ. ಕರುಣ, ಕರುಣ ನೋಡಿ ಇದು ಉತ್ತರ ಆಗಲ್ಲ, ಕನಿಕರ ಇದು ಉತ್ತರ ಆಗಲ್ಲ, ಕರಣ ಇದು ಉತ್ತರ ಆಗಲ್ಲ. ಈ ಥರದವನ್ನೆಲ್ಲ ಗೆಸ್ ಮಾಡೇ ಬರಿಬೋದು. ಅರವತ್ತು ಒಂದು ಇಲ್ಲಿ ಕರುಣ, ಕರುಣೆ, ಅದೇ ಆಕಾರ ಏಕಾರ ಆಗಿರುವಂಥದ್ದು. ಅರವತ್ತೊಂದನೇದು ಕಂಗೊಳಿಸುತ್ತದೆ ಈ ಪದದ ಮೂಲ ರೂಪ ಯಾವುದು ಅಂತ. ಮೂಲ ರೂಪ ಅಂದರೆ ನೀವು ನೋಡಿ, ಅದಕ್ಕೆ ಕೆಲವೊಂದು ಸರಿ ಏನೋ ಕಂಗೊಳಿಸೋದು ಅಂದರೆ ಹೊಳೆಯೋದು, ಪ್ರಕಾಶಿಸೋದು, ಶೋಭೆ ತರುವಂಥದ್ದು ಈ ಥರ ಅಂತ ಅನ್ನಿಸ್ಬಿಡುತ್ತೆ. ಈ ಪ್ರಶ್ನೆ ಒಂದು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮೂಲ ರೂಪ ಏನು ಅಂದರೆ ನೋಡಿ ಇಲ್ಲಿ ಅದಕ್ಕೆ ಬಿಡಿಸಿ ಬರ್ಕೋಬೇಕು. ಕಂಗೊಳಿಸು, ಕಂಗೊಳಿಸು ಪ್ಲಸ್ ಉತ್ ಪ್ಲಸ್ ಅದೇ ಧಾತು, ಕಾಲಸೂಚಕ ಪ್ರತ್ಯಯ, ಆಖ್ಯಾತ ಪ್ರತ್ಯಯ, ಕ್ರಿಯಾಪದ ಆಗಿದೆ ಕಂಗೊಳಿಸುತ್ತದೆ. ಕಂಗೊಳಿಸು ಅನ್ನೋದು ಮೂಲ ರೂಪ. ಅಂದರೆ ಯಾವಾಗಲೂ ಏನು ಮಾಡ್ತಿದ್ರು, ಕ್ರಿಯಾಪದದ ಮೂಲ ರೂಪ ಬರೀರಿ ಅಂತ ಕೊಡ್ತಾ ಇದ್ರು. ಈ ಸರಿ ಅವರು ಕ್ರಿಯಾಪದನೇ ಕೊಟ್ಟು ಕ್ರಿಯಾಪದ ಅಂತ ಮೆನ್ಷನ್ ಮಾಡಿಲ್ಲ ಅಷ್ಟೇ. ಅರವತ್ತೆರಡು ತಿನ್ನನು ಎಂಬ ಪದ ಡ್ಯಾಶ್ ವಿದ್ಯಾರ್ಥಕ, ಸಂಭವನಾರ್ಥಕ, ನಿಷೇಧಾರ್ಥಕ, ಭಾವಾರ್ಥಕ. ತಿನ್ನನು ಅನ್ನುವಂಥ ಪದ ನಿಷೇಧಾರ್ಥಕವನ್ನು ಸೂಚಿಸುತ್ತೆ. ಇದು ಸಾಮಾನ್ಯವಾಗಿ ಯಾವಾಗಲೂ ಕೊಡ್ತಿರ್ತಾರೆ ಇದನ್ನು. ನೆಕ್ಸ್ಟು ಅರವತ್ತ ಮೂರನೇದು ಸಾದಿಲ್ವಾರ್ ಇದು ಯಾವ ಭಾಷೆಯ ಪದ? ಸ್ವಲ್ಪ ಸಾಮಾನ್ಯ ಕನ್ನಡದಲ್ಲಿ ಸಾಮಾನ್ಯ ಅಬ್ಸರ್ವೇಷನ್ ಮಾಡಿದ್ರೆ ಈಗ ಫ್ರೆಂಚ್ ಅಲ್ಲ ಅಂತ ಬಿಟ್ಟರೆ ಇಪ್ಪತ್ತೈದು ಪರ್ಸೆಂಟ್ ಹೋಗುತ್ತೆ, ಇನ್ನು ಎಪ್ಪತ್ತೈದು ಪರ್ಸೆಂಟ್ ಉಳ್ಕೊಳುತ್ತೆ. ನೆಗೆಟಿವ್ ಇದ್ದಾಗ ಇಂಥ ಪ್ರಶ್ನೆಗಳನ್ನ ನೀವು ಅಟೆಂಡ್ ಮಾಡಿ. ಅರೇಬಿಕ್, ಉರ್ದು, ಹಿಂದಿ ಇದು ಹಳೆ ಪ್ರಶ್ನೆ ಪತ್ರಿಕೆಗಳಿರ್ತಕ್ಕಂಥ ನೋಡಿಕೊಂಡ್ರೆ ಸಾಕು, ನೀವು ಆರಾಮಾಗಿ ಆನ್ಸರ್ ಮಾಡ್ಬೋದು. ಅರೇಬಿಕ್ ಪದ. ಅರವತ್ತ ನಾಲ್ಕು ಮಿಹಿರ ಎಂದರೆ ಚಂದ್ರ, ಸೂರ್ಯ, ನಕ್ಷತ್ರ, ಹಂದಿ. ಸ್ವಲ್ಪ ಏನಾಗುತ್ತೆ ಅಂದರೆ ಈಗ ಸೂರ್ಯ, ಚಂದ್ರ, ನಕ್ಷತ್ರ ಇದಕ್ಕಿಂತ ಡಿಫ್ರೆಂಟ್ ಆಗಿರೋದು ಹಂದಿ, ಅದನ್ನು ಉತ್ತರ ಆಗಿರುತ್ತೆ, ಅದನ್ನು ಬರಿಬೇಕು. ಈ ಥರ ಎಲ್ಲ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಅದು ಸುಮ್ಮನೆ ಒಂಥರ ಲಾಜಿಕ್ ಇಲ್ಲದೆ ಇರೋ ಥಿಂಕ್ ಆಗಿಬಿಡುತ್ತೆ. ಸಾಮಾನ್ಯ ಕನ್ನಡದಲ್ಲಿ, ಜನರಲ್ ಕನ್ನಡದಲ್ಲಿ ಜನರಲ್ ಅಬ್ಸರ್ವೇಷನ್ ಮಾಡಬೇಕು. ಅಂದರೆ ನಾನು ಹೇಳ್ತಾ ಇರೋದು ಸ್ವಲ್ಪ ಈ ಥರದ್ರಲ್ಲಿ ನಿಮಗೆ ಪ್ರಶ್ನೆಗಳು ಬಂದಾಗ ನೋಡಿ, ಸ್ವಲ್ಪ ಈ ಈ ಥರ ಚಾಯ್ಸ್ ಮಾಡ್ಕೊಳ್ಳಿ. ಆಮೇಲೆ ಮೀರ ಅನ್ನೋದು ಎಲ್ಲಿ ಬರುತ್ತೆ? ವರ ಮೀರ ಅಂತ ಬರುತ್ತೆ. ಎಲ್ಲಾದರೂ ಹಿಸ್ಟ್ರಿಲಿ ಬಂದಿರುತ್ತೆ, ಎಲ್ಲೋ ಒಂದು ಕಡೆ ಕೇಳಿರ್ತೀರ, ಅಲ್ಲಿ ಅರ್ಥ ಏನು, ಯಾವ ಅರ್ಥದ ಬಳಕೆ ಆಗುತ್ತೆ. ಈಗ ವರ ಮೀರ ಅಂತ ನೋಡಿದಾಗ ನೀವು ಅದು ಸೂರ್ಯ ಅಂತ ಆನ್ಸರ್ ಮಾಡ್ಬೋದು. ಹೆಚ್ಚು ಸಿಮಿಲಾರಿಟೀಸ್ ಇರೋ ಕಡೆ ಆನ್ಸರ್ನ ಚಾಯ್ಸ್ ಮಾಡ್ಕೊಳ್ಳಿ. ಗುಂಪಿಗೆ ಸೇರದೇ ಇರೋದು ಕೊಟ್ಟಿದ್ದಾರೆ, ಸುಧಾಂಶು, ಶಶಾಂಕ, ಉಡುಪ, ಮಕರಾಕ್ಷ ಅಂತ. ಈಗ ಇಲ್ಲಿ ನಿಮಗೆ ಗುಂಪಿಗೆ ಸೇರದೇ ಇರೋದು ಅಂತ ಹೇಳಿದಾಗ ನೀವು ಕಾರಣ ಹುಡ್ಕೋಬೇಕು. ಅರವತ್ತೈದು ಅಂದರೆ ಅವ್ರು ಬಿಟ್ಟಿರೋ ಉತ್ತರ ನಾಲ್ಕು. ನಾಲ್ಕು ಮಕರಾಕ್ಷ. ಸುಧಾಂಶು, ಶಶಾಂಕ, ಉಡುಪ ಅಂದರೆ ಚಂದ್ರ ಅಂತ ಅರ್ಥ, ಚಂದ್ರ ಚಂದ್ರ ಅಂತ ಅರ್ಥ. ಈ ಥರ ಓಡ್ತಾ. ಈಗ ಉದಾಹರಣೆಗೆ ಶಶಾಂಕ ಅನ್ನೋದನ್ನು ನೀವು ಬೇಕಾದರೆ ಶಶ ಅಂದರೆ ಮೊಲ, ಮೊಲ, ಅಂಕ ಅಂದರೆ ಗುರುತು, ಮೊಲದ ಗುರುತನ್ನು ಹೊಂದಿರತಕ್ಕಂಥವನು ಚಂದ್ರ, ಹಾಗಾಗಿ ಅವನ್ನ ಶಶಾಂಕ ಅಂತ ಕರೀತಾರೆ. ಈ ಥರ ನೀವು ಓದಬೇಕಾಗುತ್ತೆ. ಓಕೆ, ಇಷ್ಟು ಪ್ರಶ್ನೆಗಳನ್ನ ತಗೊಂಡೆ. ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಏನು ಮಾಡ್ತೀನಿ ಅಂತ ಹೇಳಿದ್ರೆ, ಗ್ರೂಪ್ ಸಿ ನಾನ್ ಟೆಕ್ನಿಕಲ್ ಐನೂರ ಅರವತ್ತೈದು ಕ್ವಶನ್ ಪೇಪರ್ ತಗೊಳ್ತೀನಿ. ಇದೇ ಥರ ಕರ್ನಾಟಕದಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನ ವಿಶ್ಲೇಷಣೆಗೆ ಒಳಪಡಿಸ್ತೀನಿ. ನಿಮಗೆ ಇವತ್ತಿನ ಕ್ಲಾಸಲ್ಲಿ ಏನಾದ್ರು ಡೌಟ್ಸ್ ಇದ್ದರೆ ಕೇಳಿ. ಆಮೇಲೆ ತುಂಬ ಜನ ಕ್ಲಾಸ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಡ್ದಲೆ, ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಡ್ದಲೆ, ಫ್ರೀ ಸಬ್ಸ್ಕ್ರಿಪ್ಷನ್ ಇರುತ್ತೆ. ಒಂದು ನೀವು ಸಬ್ಸ್ಕ್ರಿಪ್ಷನ್ ಮಾಡ್ಕೊಳ್ಳಿ. ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡೋದು ಮರಿಬೇಡಿ. ಎಲ್ಲರೂ ಲೈಕ್ ಮಾಡಿ, ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ. ನನ್ನ ಕ್ಲಾಸ್ಗಳು ನಿಮ್ಗೆ ಉಪಯೋಗ ಆಗುತ್ತೆ ಅನ್ನೋದಾದರೆ ಬೇರೆಯವರಿಗೂ ಸಜೆಸ್ಟ್ ಮಾಡಿ. ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮ ಗ್ರೂಪ್ಗಳಲ್ಲಿ ಎಲ್ಲ ಶೇರ್ ಮಾಡಿ.